ಹ್ಞೂ ಹ್ಞೂ, ಇನ್ನೂ ಒಂದು ತಿಂಗಳು. ಹ್ಞೂ.
ಅಣ್ಣ, ಬನ್ನಿ ನೀವು ಒಂಚೂರು ಹಿಂಗೆ.
ಬನ್ನಿ ಬನ್ನಿ ನೀವು ಬನ್ನಿ.
ಕುಡಿಯಕ್ಕ ಕಾಫಿ.
ಕಾಫಿ ತಗೊಳ್ಳಿ.
ತಗೊಳ್ಳಿ ತಗೊಳ್ಳಿ ಮೇಡಮ್.
ಬೇಡ ಬೇಡ, ಲೀಲಾನಿ ಸಾಕು.
ಲೀಲಾಮ್ಮ, ಲೀಲಾಂಬಿಕೆ.
ಲೀಲಾಂಬಿಕೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ.
ಯಾರೂ ಇಟ್ಟಿರಲಿಲ್ಲ.
ಅದಕ್ಕೆ ಇವ್ರು ಇಕ್ಕಿದ್ರಲ್ಲ ಇವಾಗ.
ಲೀಲಾಂಬಿಕೆ ದೇವಸ್ಥಾನದಲ್ಲಿ ಹೇಳ್ತಿದ್ದೀರ.
ದೇವ್ರ.
ನಾನು ಇನ್ನೊಂದು ಯಾವುದಾದ್ರು ಅಡುಗೆದೋ ರಂಗೋಲಿದೋ ಚಾನಲ್ಗೆ ಇದೇ ಇಡ್ತೀನಿ, ಲೀಲಾಂಬಿಕೆ ಅಂತ.
ಚೆನ್ನಾಗಿದೆ.
ಇರಿ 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 ಇರಿ.
ಜಗದಂಬ.
ನಿಮ್ಮ ಹೆಸರಮ್ಮ?
ಪ್ರೇಮ ಅಂತ.
ಪ್ರೇಮ ಅವರು?
ನನ್ನ ಪದ್ಮ.
ಹಾಂ.
ಪದ್ಮ.
ನೀವು ಪದ್ಮ ಅಲ್ವಾ? ಹಾಂ, ಓ, ಎರಡು ಪದ್ಮ, ಪದ್ಮ ನಂಬರ್ 2.
ಪೊಲೀಸ್ ಪದ್ಮ.
ಅಣ್ಣ, ನಿಮ್ಮ ಹೆಸರು?
ರಾಜಪ್ಪ ಅಂತ.
ರಾಜಪ್ಪ.
ರಾಜಗೋಪಾಲ್, ಅಪ್ಪ ಅಲ್ಲ.
ರಾಜಗೋಪಾಲ್, ರಾಜಗೋಪಾಲಪ್ಪ. ಪದ್ಮಮ್ಮ, ನಿಮ್ಮ ಹೆಸರಂದ್ರೆ?
ಪ್ರೇಮ.
ಪ್ರೇಮಮ್ಮ. ಪದ್ಮಮ್ಮ ನಂಬರ್ 1, ಪದ್ಮಮ್ಮ ನಂಬರ್ 2. ಅವರು ನಂಗೆ ಕಾಫಿ ಕೊಡ್ತಿದ್ದಾರೆ. ನಾನು ಯಾರೋ, ಇವ್ರು ಯಾರೋ, ಯಾವ ಜನ್ಮದ ಸಂಬಂಧನೋ.
ಒಳ್ಳೆ ಮಾತು.
ನಾ ಬಂದಾಗಿಂದ ಕೇರ್ ತಗೋತಿದ್ದಾರೆ ನನ್ಗೆ. ಹೆಂಗೆ ಅಂದರೆ ನಮ್ಮ ತಾಯಿ, ನನ್ನ ತಂಗಿ, ನನ್ನ ತಮ್ಮಂದರು ನನ್ನ ಜೊತೆಗೆ ಹಿಂಗೆ ಇರೋದವರು. ಇಲ್ಲಿ ಎಲ್ಲ ಸಿಕ್ಕಿದ್ದೀರ, ನಂಗೆ ಆಶ್ಚರ್ಯ ಆಗ್ತಿದೆ. ಯಾವ ಜನ್ಮ ಸಂಬಂಧ ಇದು?
ಹಂಗೇನೆ.
ನಾನು ನಿಜವಾಗ್ಲೂ ಇದಿಲ್ಲ ಅಂದರೆ ಹೊರ್ಟೋಗ್ತಿದ್ದೆ ಅನಿಸುತ್ತೆ ವಾಪಸ್ಸು, ಬೇರೆ ಇನ್ಯಾವುದಾದ್ರೂ ಸಾಕಿಷ್ಟೇ ವಿಡಿಯೋ ಅಂದ್ಬಿಟ್ಟು.
ಇಲ್ಲ, ಇನ್ನು ಸಾಯಂಕಾಲ ಚೆನ್ನಾಗಿದೆ ಸುಮ್ಮನೆ. ಇನ್ನೂ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ತಿರ್ಗಿ ನಾಳೆ ಅಲ್ಲಿ ತೀರ್ಥಸ್ಥಾನ ಅಲ್ಲಿ ನೋಡಿ. ನಿಮ್ಮ ಮನ್ಸಿಗೆ ಹೆಂಗೆ ಹಿಡಿಯುತ್ತೆ. ಯಾವ ದೇವಸ್ಥಾನದಲ್ಲಿ ಈ ಥರ ಮಾಡಲ್ಲ. ಒಂದು 9 ದಿವಸದಿಂದ ಜಾತ್ರೆ ಆಗುತ್ತೆ.
ಆಗತ್ತೆ ಊಟ
ಹೌದ್ರಾ?
ಹುಣ್ಣಿಮೆಯಿಂದ ಜಾತ್ರೆ.
ಬರ್ಬೇಕು, ಮುಂದಿನ ವರ್ಷದಿಂದ ಬರ್ತೀನಿ.
ಗುರುವಾರದವರೆಗೂ ಹುಣ್ಣಿಮೆ ಅಂತ ಇದಕ್ಕೆ
ಹುಣ್ಣಿಮೆಲಿ ಊರ್ ಚಪ್ರ ಹಾಂ.
ಜಯಂತಿ ರೀ. ನರಸಿಂಹ ಜಯಂತಿಯಿಂದ ಸ್ಟಾರ್ಟ್.
ಹಾಂ ಹಾಂ
ನರಸಿಂಹ ಜಯಂತಿ.
ಅದೇ ಹುಣ್ಣಿಮೆ ದಿವಸ ಹೂ ಚಪ್ರ ಹಾಕ್ತಾರಂತಲ್ಲ ಅವಾಗ ಚೆನ್ನಾಗಿರ್ತದಂತ.
ಅಷ್ಟೇ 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 ಅಷ್ಟೇ. ನಿಮ್ಮ ಹುಡುಗನಿಗೆ ಹತ್ತಬೇಡ ಅಂದ್ರು.
ಬೇಡ ಕಣೋ, ನಿಮ್ಮ ಅಪ್ಪ ಹೊಡಿತಾನೆ ಬಂದವ್ನಿ. ಸುಮ್ಮನೆ ಬಟ್ಟೆ ಅಗ್ಗಿ ಬರ್ದು ತೆಗಿ.